ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ rheumatoid arthritis ನ ಸಮಸ್ಯೆಯನ್ನು ನಾವು ಹೇಗೆ ಪತ್ತೆ ಹಚ್ಚೋದು, ಅದರ ಲಕ್ಷಣಗಳೇನು, ಆ ಸಮಸ್ಯೆ ಕಾರಣಗಳೇನು ಹಾಗೂ ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ, ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ಈ rheumatoid arthritis ನ ಸಮಸ್ಯೆ ಇದು ಬರಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ನಮ್ಮ ಜೀವನ ಪದ್ಧತಿ ಮತ್ತು ನಮ್ಮ ಆಹಾರ ಪದ್ಧತಿ. ಇದರಿಂದನೇ ಈ ಸಮಸ್ಯೆ ಬರ್ತದೆ, rheumatoid arthritis ನ ಸಮಸ್ಯೆ. ಜೀವನ ಪದ್ಧತಿಯಲ್ಲಿ ಯಾವ ರೀತಿಯನ್ನ ಯಾವ ರೀತಿಯಾದ ಕಾರಣಗಳಿಂದಾಗಿ ಈ ಸಮಸ್ಯೆ ಬರ್ತದೆ? ಈ ಸಮಸ್ಯೆ ಬರಲಿಕ್ಕೆ ಜೀವನ ಪದ್ಧತಿಯ ಕಾರಣಗಳು ಅಂತ ನಾವು ನೋಡೋದಾದ್ರೆ, ಅನಿಯಮಿತವಾಗಿರ್ತಕ್ಕಂಥ ಜೀವನ ಪದ್ಧತಿ. ಅನಿಯಮಿತವಾಗಿರ್ತಕ್ಕಂಥ ಜೀವನ ಪದ್ಧತಿ ಅಂದ್ರೇನು? ಆಹಾರದಲ್ಲಿ ಸಮಯ ತಪ್ಪಿ ಆಹಾರ ಸೇವನೆ ಮಾಡೋದು, ಅಕಾಲಿಕ ಶಯನ ಜಾಗರಣ, ಅಕಾಲಿಕ ಆಹಾರ ಸೇವನೆ, ಮಲಗೋದು ಏಳೋದು, ಆಹಾರ ಸೇವನೆ ಮಾಡ್ತಕ್ಕಂಥ ಕ್ರಮ ತಪ್ಪಿದಾಗ ಶರೀರದ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಅದರ ಒಂದು ಬಯಾಲಜಿಕಲ್ ಕ್ಲಾಕಿನ ಒಂದು ಸಿಸ್ಟಮಿನಲ್ಲಿ ಅಸಮತೋಲನ ಉಂಟಾಗಿ ಅದರಿಂದಾಗಿ ಆ ಒಂದು ವಾತ ವಿಕಾರ, ಮುಖ್ಯವಾಗಿ ಸಮಾನ ವಾಯು, ಅಪಾನ ವಾಯು, ವ್ಯಾನವಾಯು, ಈ ಮೂರು ವಾಯುಗಳಲ್ಲಿ ತೊಂದರೆ ಉಂಟಾಗ್ತದೆ. ಮೊದಲು ಪ್ರಾರಂಭ ಆಗೋದು ಸಮಾನ ವಾಯು ಕೆಡ್ತದೆ. ಸಮಾನ ವಾಯು ಕೆಟ್ಟಾಗ ಜೀರ್ಣಾಂಗ ವ್ಯವಸ್ಥೆ, ಸಮಾನ ವಾಯು ಜೀರ್ಣಶಕ್ತಿಯನ್ನು ಮಾಡ್ತಕ್ಕಂಥ ಒಂದು ವಾಯು. ಸಮಾನ ವಾಯು ಕೆಟ್ಟಾಗ ಅಪಾನ ವಾಯು ಕೆಡ್ತದೆ. ಅದರಿಂದ ಮಲ ವಿಸರ್ಜನೆ ಸರಿಯಾಗಿ ಆಗಲ್ಲ, ಬೆವರು ಸರಿಯಾಗಿ ಹೋಗೋದಿಲ್ಲ, ಮೂತ್ರ ಸರಿಯಾಗಿ ಹೋಗೋದಿಲ್ಲ. ಏನಾಗ್ತದೆ? ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿಸಿಟಿ ಏನಾಗುತ್ತೆ, ಶರೀರದ ತುಂಬೆಲ್ಲ ಹರಡುತ್ತೆ, ಅದು ವ್ಯಾನವಾಯುವನ್ನು ಹಾಳು ಮಾಡ್ತದೆ. ಹೀಗೆ ayurveda ಶಾಸ್ತ್ರಬದ್ಧವಾಗಿ ನಾವು ಇದರ ವಿಚಾರ, ಇದರ ರೋಗಶಾಸ್ತ್ರವನ್ನು ತಿಳ್ಕೊಳ್ಳೋದಾದರೆ ಮೂಲವಾಗಿ ಸಮಾನ ವಾಯುವಿನ ವಿಕಾರದಿಂದನೇ ಈ ಸಮಸ್ಯೆ ಹುಟ್ಟುತ್ತೆ ನೂರಕ್ಕೆ ತೊಂಬತ್ತರಷ್ಟು ಒಂದು ಪರ್ಸೆಂಟೇಜ್ನಲ್ಲಿ.
ಹೀಗೆ ಈ ಸಮಸ್ಯೆ ಹುಟ್ಕೊಂಡಾಗ ಇದನ್ನ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಏನೇನು ಹೇಳ್ತಾರೆ, ಇದು ಒಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತಾರೆ. ನಮ್ಮ ರೋಗ ಪ್ರತಿರೋಧಕ ಶಕ್ತಿ ನಮ್ಮ ವಿರುದ್ಧನೇ ಕೆಲಸ ಮಾಡ್ತದೆ. ನಮ್ಮ ಜಾಯಿಂಟ್ಸ್ಗಳಲ್ಲಿರ್ತಕ್ಕಂಥ ಕಾರ್ಟಿಲೇಜ್ ಲಿಗಮೆಂಟನ್ನು ಹಾಳು ಮಾಡುತ್ತೆ, ಅಲ್ಲಿರ್ತಕ್ಕಂಥ ಸಿನೋವಿಯಲ್ ಫ್ಲೂಯಿಡನ್ನು ಹಾಳು ಮಾಡುತ್ತೆ. ಕಾರ್ಟಿಲೇಜ್ ಲಿಗಮೆಂಟ್ ಅಂದ್ರೆ ಏನು? ಈಗ ಒಂದೇನೋ ಟೇಬಲ್ ಏಣಿ ಇರ್ತದೆ, ಆ ತುದಿ ತುಂಬ ಶಾರ್ಪ್ ಇರ್ತದೆ, ಅದ್ರ ಮೇಲೆ ಕೈ ತಗಲಿದ್ರೆ ಏನಾಗ್ತದೆ, ಚುಚ್ತದೆ. ಅದ್ರ ಮೇಲೆ ಏನೋ ಒಂದು ದಪ್ಪಂದು ಕಾಟನ್ ಹಾಕಿ ಅಥವಾ ಬಟ್ಟೆ ಹಾಕಿ ಅದ್ರ ಮೇಲೆ ಕೈ ಇಟ್ಟಾಗ ಚುಚ್ಚೋದಿಲ್ಲ. ಹಾಗೆಯೇ ನಮ್ಮ ಎಲುಬುಗಳು ಶಾರ್ಪ್ ಆಗಿರ್ತವೆ, ಅವುಗಳು ಮೆಟಲ್ ರೀತಿಯಲ್ಲಿ ಇರ್ತವೆ, ಗಟ್ಟಿಯಾಗಿರ್ತವೆ. ಅವುಗಳು ಒಂದಕ್ಕೊಂದು ಉಜ್ಜಿ ಘರ್ಷಣೆ ಆಗಬಾರ್ದು ಅಂಥೇಳಿ ಎಲ್ಲ ಜಾಯಿಂಟ್ಸ್ಗಳ ಮಧ್ಯದಲ್ಲಿ, ಎಲ್ಲ ಎಲುಬುಗಳ ಕೀಲುಗಳ ಮಧ್ಯದಲ್ಲಿ ಒಂದು ಮೆತ್ತನೆಯ ಒಂದು ರಬ್ಬರ್ ಥರ ಇರ್ತದೆ ಒಂದು ಆ ಅಂಶ, ಅದನ್ನು ಕಾರ್ಟಿಲೇಜ್ ಅಂತ ಹೇಳ್ತಾರೆ. ಅದನ್ನು ದೇವರು ಸೃಷ್ಟಿ ಮಾಡಿರ್ತಾನೆ. ಅದರಲ್ಲಿ ಲುಬ್ರಿಕೇಶನ್ ಆಗಬೇಕು ಅಂತೇಳಿ, ಮೂಮೆಂಟ್ ಚೆನ್ನಾಗಿರಬೇಕು ಅಂತೇಳಿ ಒಂದು ಗ್ರೀಸ್ ಥರ ಒಂದು ಫ್ಲೂಯಿಡ್ ಇರ್ತದೆ, ಅದನ್ನು ಸಿನೋವಿಲ್ ಫ್ಲೂಯಿಡ್ ಅಂತ ಹೇಳ್ತಾರೆ. ಅದು ಇಮ್ಯುನಿಟಿಯ ಜೀವಕೋಶಗಳಿಂದ ಅದು ಏನಾಗ್ತದೆ, ಹಾಳಾಗುತ್ತೆ, ಡಿಜನರೇಷನ್ ಆಗುತ್ತೆ, ಅಂದರೆ ಸವಕಳಿ ಬರ್ತದೆ, ಕರಗುತ್ತೆ, ಅದರಿಂದ ಜಾಯಿಂಟ್ಸ್ ಪೇನ್ ಬರುತ್ತೆ. That is called rheumatoid arthritis. ಅಲ್ಲಿ ಬ್ಲಡ್ನಲ್ಲಿ ಚೆಕ್ ಮಾಡಿದಾಗ anti C C P, C R P, E S R, R A ಅಂದರೆ rheumatoid arthritis ಫ್ಯಾಕ್ಟರ್ ಇವೆಲ್ಲ ಜಾಸ್ತಿ ಆಗಿರುತ್ತೆ. ಇದೆಲ್ಲ ಸರಿ ಇದ್ರೂ rheumatoid arthritis ಬರ್ತಾ ಇದೆ ಅಂತ ಹೇಳಿದ್ರೆ that is viral rheumatoid arthritis ಅಂತ ನಾವು ತಿಳ್ಕೊಬೇಕಾಗತ್ತೆ. ಹೀಗೆ ಈ ಒಂದು ಮಾಡರ್ನ್ ಮೆಡಿಕಲ್ ಸೈನ್ಸಿನ ವಿಚಾರವನ್ನು ನೋಡಿದಾಗ ಇಷ್ಟೆಲ್ಲ ಇನ್ಫಾರ್ಮೇಷನ್ ನಮಗೆ ಸಿಗ್ತದೆ. E S R, anti C C P, C R P ಅಂತ ಹೇಳಿದ್ರೆ ಏನು? It's a accumulation of the foreign matters in the body, it's a accumulation of toxin. ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಆ ಒಂದು ಟಾಕ್ಸಿನ್ ನಮ್ಮ ಶರೀರದಲ್ಲಿ ಅಕ್ಯುಮುಲೇಷನ್ ಆಗೋದು ಅಂದ್ರೆ ಯಾಕಾಗುತ್ತೆ? ಅದು ನಮ್ಮ ಇಮ್ಯೂನ್ ರೆಸ್ಪಾನ್ಸನ್ನು ಯಾಕೆ ಹಾಳು ಮಾಡುತ್ತೆ? ಅದು ನಮ್ಮ ಇಮ್ಯುನಿಟಿ ಜೀವಕೋಶಗಳ ಸೆನ್ಸನ್ನು ಯಾಕೆ ಹಾಳು ಮಾಡುತ್ತೆ ಅನ್ನೋದನ್ನು ನೋಡೋದಾದ್ರೆ, ಅದರ ಮೂಲ ಕಾರಣವನ್ನು ನಾವು ಪತ್ತೆ ಹಚ್ಚೋದಾದ್ರೆ ವಾತವಿಕಾರ, ಪಿತ್ತವಿಕಾರ. ವಾತ ಪ್ರಾಣನೂ ಆಗ್ಬೋದು, ವಾತ ಪ್ರಾಣನೂ ತೆಗಿಬೋದು, ಪಿತ್ತ ಪ್ರಾಣಶಕ್ತಿನೂ ಆಗ್ಬೋದು, ಪಿತ್ತ ಪ್ರಾಣಶಕ್ತಿಯನ್ನು ಕಡಿಮೆನೂ ಮಾಡ್ಬೋದು, ಕಫ ಪ್ರಾಣಶಕ್ತಿಗೆ ಆಧಾರನೂ ಆಗ್ಬೋದು, ಕಫ ಪ್ರಾಣಶಕ್ತಿಗೆ ಸಂಹಾರನೂ ಆಗ್ಬೋದು. ಹೀಗೆ ಮುಖ್ಯವಾಗಿ ಹೆಚ್ಚಾಗಿ ಬರೋದು ವಾತ ಮತ್ತು ಪಿತ್ತಜನ್ಯವಾಗಿ rheumatoid arthritis ಬರ್ತದೆ. ಕೆಲವೊಬ್ಬರಲ್ಲಿ ಮಾತ್ರ ಕಫಜನ್ಯವಾಗಿ ಬರ್ತದೆ. ಹೀಗೆ ಈ ಕಾರಣದಿಂದ ಬಂದಿರತಕ್ಕಂಥ ಈ ವಾತ ಪಿತ್ತ ಹೆಚ್ಚಿಗೆ ಆಗೋದ್ರಿಂದ ಏನಾಗುತ್ತೆ, ಪಿತ್ತ ಅಂತ ಹೇಳಿದ್ರೆ it's a force of life, ಅದಕ್ಕೆ ಜೀವಶಕ್ತಿ ಅಂತ ಕರೀತಾರೆ, ಎನರ್ಜಿ.
Blood cell, muscle cell, skin cell, nerve cell, ಇವೆಲ್ಲ ಸೆಲ್ಸ್ಗಳಿದಾವಲ್ಲ, ಆ ಸೆಲ್ಸ್ಗಳಿಗೆ ಎನರ್ಜಿಯನ್ನು ಕೊಡ್ತಕ್ಕಂಥದ್ದೇ ಪಿತ್ತ. ಅದು ನಮ್ಮ ಆಯುರ್ವೇದದಲ್ಲಿ. ಅದನ್ನು ಮಾಡರ್ನ್ ಮೆಡಿಕಲ್ ಸೈನ್ಸಿನ ಪ್ರಕಾರ ನಾವು ನೋಡೋದಾದ್ರೆ ಏನಾಗ್ತದೆ, ಅದಕ್ಕೆ life force, life energy, cells energy ಅಂತ ಹೇಳ್ತಾರೆ. ಅದು ಯಾವಾಗ ಅಸಮತೋಲನಕ್ಕೆ ಒಳಗಾಗ್ತದೆ, ಅಲ್ಲಿ ಡಿಫಾರ್ಮಿಟಿ, ಡಿಜನ್ರೇಷನ್ಗಳು ಬರ್ತವೆ. ಇಮ್ಯುನಿಟಿ ಜೀವಕೋಶ ಅಂತಕ್ಕಂಥದ್ದು ಕೂಡ ನಮ್ಮ ಪ್ರತಿಯೊಂದು ಶರೀರದ ಜೀವಕೋಶಗಳಲ್ಲೂ ಅದು ವ್ಯಾಪಿಸ್ಕೊಂಡಿರ್ತದೆ. ಅದು ಆ ಭಾಗದಲ್ಲಿ ಸೆನ್ಸನ್ನು ಹಾಳು ಮಾಡಿದಾಗ ಅದರಿಂದ ಏನಾಗ್ತದೆ, ದೇಹದ ಸೆನ್ಸ್ ಹಾಳಾಗೋದೇ ಆಟೋ ಇಮ್ಯೂನ್ ಡಿಸೀಸ್ ಅಂತ ಮೊದಲು ನಾವು ಸರಿಯಾಗಿ ತಿಳ್ಕೊಬೇಕು. ಆಟೋ ಇಮ್ಯೂನ್ ಡಿಸೀಸ್ಗೆ there is no reason ಅಂತ ಹೇಳ್ತಾರೆ. ಆಟೋ ಇಮ್ಯೂನ್ ಸಮಸ್ಯೆಗೆ there is a reason is there. ಏನು ಅಂತ ಹೇಳಿದ್ರೆ, ನಮ್ಮ ದೇಹದ ಸೆನ್ಸ್ ಹಾಳಾಗೋದೇ ಆಟೋ ಇಮ್ಯೂನ್ ಡಿಸೀಸ್. ನಮ್ಮ ಜೀವಕೋಶಗಳಲ್ಲಿ ಎಲ್ಲ ಒಂದು ವ್ಯವಸ್ಥೆ ಇರ್ತದೆ. ಅದು ಹಾಳಾದರೆ ಅದನ್ನ ಹೆಂಗೆ ಸರಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಜ್ಞಾನ ಇರ್ತದೆ. ಅದನ್ನು ಬೇರೆ ಬೇರೆ ನಾವು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಅದಕ್ಕೆ ಬೇರೆ ಬೇರೆ ಹೆಸರು ಇಡ್ತಾರೆ. ಈಸಿನೋಫಿಲ್ಸು, ಬೇಸೋಫಿಲ್ಸು, ಡೆಂಡ್ರೈಟಿಕ್ ಸೆಲ್ಸು, ಹೀಗೆಲ್ಲ ಇಮ್ಯೂನ್ ಸೆಲ್ಸ್ಗಳನ್ನ ಹೆಸರಿಸ್ತಾರೆ. ಆದರೆ ಆ ಒಂದು ಸರಿಯಾಗಿ ಅರ್ಥ ಆಗೋ ರೀತಿಯಲ್ಲಿ ನಾವು ತಿಳ್ಕೊಬೇಕಂದ್ರೆ ಪ್ರತಿಯೊಂದು ಜೀವಕೋಶಕ್ಕೂ ಕೂಡ ಒಂದು ಅಸ್ತಿತ್ವ ಇರ್ತದೆ, ಅದರದೇ ಆಗಿರ್ತಕ್ಕಂಥ ಒಂದು ಬುದ್ಧಿಶಕ್ತಿ ಇರ್ತದೆ. ಆ ಬುದ್ಧಿಶಕ್ತಿನೇ ರೋಗ ಪ್ರತಿರೋಧಕ ಶಕ್ತಿ. ಹಾಗೆ ಆ ಬುದ್ಧಿ ಕೆಟ್ಟಾಗ ಏನಾಗ್ತದೆ ಏನಾಗ್ತದೆ ಮನೆಯಲ್ಲಿ ಬುದ್ಧಿ ಕೆಟ್ಟರೆ ಏನಾಗ್ತದೆ, ಜಗಳ ಆಗ್ತದೆ. ಹಾಗೆ ಶರೀರದಲ್ಲಿ ಜೀವಕೋಶಗಳ ಬುದ್ಧಿ ಕೆಟ್ಟರೆ ಜಗಳ ಆಗ್ತದೆ, rheumatoid arthritis. ಸರಿಯಾಗಿ ತಿಳ್ಕೊಬೇಕಂದ್ರೆ ಇಷ್ಟೇ. ಹೀಗೆ ಈ ಸಮಸ್ಯೆ ಬರ್ತದೆ. ಇದರ ರೋಗಶಾಸ್ತ್ರವನ್ನು ಸರಿಯಾಗಿ ನೋಡಿದ್ವಿ ನಾವು. ಈ ಸಮಸ್ಯೆ ಹೆಚ್ಚಾಗಲಿಕ್ಕೆ ಸಮಾನವಾಯು ಅಪಾನವಾಯು ಮೂಲದಲ್ಲಿ ಕೆಡುತ್ತೆ, ಅದು ಕಾರಣ ಅಂತ ಹೇಳಿದ್ವಿ. ಆ ದೇಹದಲ್ಲಿ ಆ್ಯಂಟಿ ಸಿ ಸಿ ಪಿ ಆಗಲಿ, ಸಿ ಆರ್ ಪಿ ಆಗಲಿ, ಎ ಎಸ್ ಆರ್ ಆಗಲಿ ಇವೆಲ್ಲ ಜಾಸ್ತಿ ಆಗ್ಬೇಕಂತ ಹೇಳಿದ್ರೇನು, ಟಾಕ್ಸಿಸಿಟಿ ಜಪ ಜಮಾ ಆಗ್ಬೇಕಂತ ಹೇಳಿದ್ರೇನು, ಅದಕ್ಕೆ ಕಾರಣ ಏನು, ಹೇಗಾಗುತ್ತೆ ಹೇಳಿದ್ವಿ ನಾವು. ಯಾಕಾಗುತ್ತೆ ಅಂತ ನೋಡೋದಾದ್ರೆ ಟಾಕ್ಸಿನ್ ಸರಿಯಾಗಿ ಹೋಗದೆ ಇರೋದ್ರಿಂದ, ಶರೀರದಿಂದ ಮೋಷನ್ ಸರಿಯಾಗಿ ಆಗದೆ ಇರೋದ್ರಿಂದ, ಬೆವರು ಸರಿಯಾಗಿ ಹೋಗದೆ ಇರೋದ್ರಿಂದ, ಮೂತ್ರ ಸರಿಯಾಗಿ ಹೋಗದೆ ಇರೋದ್ರಿಂದ ಇಂಥ ಸಮಸ್ಯೆಗಳು ಬರ್ತವೆ. ಮೂತ್ರ ಸರಿಯಾಗಿ ಹೋಗಿಲ್ಲ ಅಂದರೆ ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ, ಅದು ಕೂಡ ಈ ಸಮಸ್ಯೆಗಳಿಗೆ ಕಾರಣ ಆಗ್ತದೆ. ಮಲ ಸರಿಯಾಗಿ ಹೋಗಲಿಲ್ಲ ಅಂತ ಹೇಳಿದ್ರೆ ಬ್ಲಡ್ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ, ಅದು ಇಮ್ಯುನಿಟಿ ಸೆಲ್ಸ್ಗಳನ್ನು ಹಾಳು ಮಾಡುತ್ತೆ, ಅದರಿಂದ rheumatoid arthritis ಬರ್ತದೆ. ಬೆವರು ಸರಿಯಾಗಿ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಜಾಯಿಂಟ್ಸ್ಗಳಲ್ಲಿ ಸರಿಯಾದ ರೀತಿಯಲ್ಲಿ ಲುಬ್ರಿಕೇಶನ್ ಸರಿಯಾಗಿರೋದಿಲ್ಲ, ಅಲ್ಲಿ ಸ್ಟಿಫ್ನೆಸ್ ಬರ್ತದೆ, ದೇಹದಲ್ಲಿ ಸ್ಟಿಫ್ನೆಸ್ ಬರ್ತದೆ, ಅದೇ rheumatoid arthritis ಆಗ್ತದೆ. ಹೀಗೆ ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲೂ ಏನು ಹೇಳ್ತಾರೆ, ಶರೀರದಲ್ಲಿ ಟಾಕ್ಸಿನ್ ಜಮಾ ಆದರೆ ಸಮಸ್ಯೆ ಬರ್ತದಂತ. ಟಾಕ್ಸಿನ್ ಅಂದರೆ ನಾವು ಆಮ ಅಂತ ಹೇಳ್ತೇವೆ ayurveda ದಲ್ಲಿ, ಅವರು ಟಾಕ್ಸಿನ್ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಸಮಾನ ವಾಯು ಕೆಳಕ್ಕೆ ಮೂಲ ಕಾರಣ ಅಂದರೆ ಅದು ಹೇಳಿದ್ನಲ್ಲ, ತಡವಾಗಿ ಮಲಗೋದು, ತಡವಾಗಿ ಏಳೋದು, ಆಹಾರ ತಪ್ಪು ಆಹಾರ ತಿನ್ನೋದು, ಜಂಕ್ ಫುಡ್ ಫಾಸ್ಟ್ ಫುಡ್ಗಳನ್ನು ತಿನ್ನೋದು, ದುಶ್ಚಟಗಳನ್ನು ಮಾಡೋದು, ಎಂತೆಂಥ ದುಶ್ಚಟಗಳು ಮಾಡ್ತಾ ಇದ್ದಾರೆ ನೋಡ್ಬೇಕೀಗ. ಎಷ್ಟು ಆ ಬೀಡಿ ಸಿಗರೇಟಿಗೆ ಖರ್ಚು ಮಾಡೋದು, ಗುಟ್ಕಾ ತಂಬಾಕಿಗೆ ಖರ್ಚು ಮಾಡೋದು, ಸರಾಯಿ ಖರ್ಚು ಮಾಡೋದು ಉಳಿಸಿದ್ರೆ ಮನೇನಾದ್ರೂ ಉದ್ಧಾರ ಆಗುತ್ತೆ, ತಾವಾದ್ರೂ ಉದ್ಧಾರ ಆಗ್ತಾರೆ. ಅದನ್ನು ಮಾಡೋದ್ರಿಂದ ಏನಾಗ್ತದೆ, ದೇಹನೂ ಇಂಥ ಕಾಯಿಲೆಗಳಿಗೆ ತುತ್ತಾಗ್ತದೆ, ಮನೆನೂ ಏನಾಗ್ತದೆ, ಆರ್ಥಿಕವಾಗಿ ಸಂಕಷ್ಟಕ್ಕೆ ಒಳಗಾಗ್ತದೆ. ದೇಹನೂ ಹಾಳು ಮಾಡ್ಕೊಂಡು ಮನೆನೂ ಹಾಳು ಮಾಡ್ಕೊಂಡು ಸಾಮಾಜಿಕ ವ್ಯವಸ್ಥೆಯನ್ನು ಹಾಳು ಮಾಡೋದ್ರಲ್ಲಿ ಯಾವ ಪುರುಷಾರ್ಥ ಇದೆ? ಅದಕ್ಕೆ ದಯವಿಟ್ಟು ಬದಲಾಗಬೇಕು. ನಾವೇನು ಮಾಡ್ತಾ ಇದ್ದೇವೆ, ಒಂದು ಅಭಿಯಾನವನ್ನು ಕೂಡ ನಡೆಸ್ತೇವೆ ನಾವು, ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಜೋಳಿಗೆ ಹಾಕಿ ತಿರುಗಬೇಕು ಅಂತ ಸಂಕಲ್ಪ ಇದೆ ನಮ್ದು. ಅಂದ್ರೆ ಈ ಕರ್ನಾಟಕ ದುಶ್ಚಟಗಳಿಂದ ಮುಕ್ತವಾಗಬೇಕು, ಇದು ಕಲ್ಯಾಣ ಕರ್ನಾಟಕ, ಶರಣರು ಸಂತರು ಮಹಾತ್ಮರು ದಾಸರು ಕಂಡ ಕರ್ನಾಟಕ ಆಗಬೇಕು, ಅವರ ಸಂಕಲ್ಪದ ಕರ್ನಾಟಕ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಇದಕ್ಕೆ ಯಾವುದೇ ಸಂಘ ಸಂಸ್ಥೆಗಳು ಕೂಡ ಸಹಕಾರ ಕೊಟ್ಟರೆ ಬಹಳ ಒಳ್ಳೆಯ ಶಕ್ತಿ ಆಗುತ್ತೆ. ಇದನ್ನು ದೊಡ್ಡ ಆಂದೋಲನವಾಗಿ ನಡೆಸ್ಬೋದು. ಎಲ್ಲ ಸಂಘ ಸಂಸ್ಥೆಗಳು ಈ ಆಂದೋಲನಕ್ಕೆ ಒಟ್ಟಿಗೆ ಸೇರೋದು ಬಹಳ ಒಂದು ಒಳ್ಳೆಯ ಶಕ್ತಿ ಆಗುತ್ತೆ. ತಮಗೆಲ್ಲ ನಾನು ಈ ಮೂಲಕ ಕರೆ ಕೊಡ್ತೇನೆ, ಈ ಅಭಿಯಾನಕ್ಕೆ ತಾವು ಕೈ ಜೋಡಿಸ್ಕೋಬೋದು. ಯಾವ ಯಾವುದೇ ಸಂಘ ಸಂಸ್ಥೆ ಇದ್ರೂ ನಮ್ಮ ಆಶ್ರಮದ ವ್ಯವಸ್ಥೆ ಜೊತೆಗೆ ತಾವು ಸಂಪರ್ಕ ಮಾಡ್ಬೋದು. ಹೀಗೆ ಎಲ್ಲೋ ಹೋಗ್ತಾ ಇದೆ ವಿಚಾರ. ಸಂಧಿವಾತದ ಸಮಸ್ಯೆಗೆ ಇವೆಲ್ಲ ಕಾರಣ ದುಶ್ಚಟಗಳು. ಹಾಗೆ ಅದಾದ್ಮೇಲೆ ನಾವು ಸರಿಯಾಗಿ ತುಪ್ಪ ತಿನ್ಬೇಕು. ತುಪ್ಪನೇ ತಿನ್ನೋದಿಲ್ಲ. ತುಪ್ಪ ತಿನ್ನೋದ್ರಿಂದ ಏನಾಗ್ತದೆ, ಲುಬ್ರಿಕೇಶನ್ ಆಗುತ್ತೆ, ಪಿತ್ತ ಜಾಸ್ತಿ ಆಗೋದಿಲ್ಲ, ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರುತ್ತೆ. ಆಹಾರದಲ್ಲಿ ನಾಟಿ ಹಸುವಿನ ತುಪ್ಪ ತುಂಬ ಇಂಪಾರ್ಟೆಂಟ್. ಮತ್ತು ಸಮಯಕ್ಕೆ ಸರಿಯಾಗಿ ತಿಂದಾಗ ಏನಾಗ್ತದೆ, ಜೀರ್ಣಾಂಗ ವ್ಯವಸ್ಥೆ ಸರಿ ಇರ್ತದೆ. ಸಮಯ ತಪ್ಪಿ ತಿಂದ್ರೆ ಏನಾಗ್ತದೆ, ಅಲ್ಲಿ ಬೈಲ್ ಜ್ಯೂಸ್ಗಳು ಸರಿಯಾಗಿ ಉತ್ಪತ್ತಿ ಆಗೋದಿಲ್ಲ, ಗಟ್ ಬ್ಯಾಕ್ಟೀರಿಯಾಗಳಿಗೆ ತೊಂದರೆ ಆಗ್ತದೆ. ಯಾಕಂದ್ರೆ ಒಂದು ಟ್ಯೂನ್ ಇರ್ತದೆ, ಪ್ರಕೃತಿ ಜೊತೆಗೆ ನಮ್ಮ ಶರೀರದ ಟ್ಯೂನ್ ಇರ್ತದೆ. ಪ್ರಕೃತಿಗೆ ಆಧಾರವಾಗಿ ನಮ್ಮ ದೇಹದಲ್ಲಿ ಹಸಿವಾಗ್ತದೆ. ಬೆಳಗ್ಗೆ ಸೂರ್ಯೋದಯ ಆಗ್ತಾ ಇದ್ದಂಗೆನೆ ಶರೀರದಲ್ಲಿ ಜಠರಾಗ್ನಿ ಉದಯ ಆಗ್ತದೆ, ಸೂರ್ಯಾಸ್ತ ಆಗ್ತಾ ಇದ್ದಂಗೆ ಜಠರಾಗ್ನಿ ಮಂದ ಆಗ್ತದೆ. ನಾವೇನ್ ಮಾಡ್ತೇವೆ, ಜಠರಾಗ್ನಿ ಮಂದ ಆದಾಗ ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ತಿಂತೇವೆ, ಅದು ಅಜೀರ್ಣ ಆಗ್ತದೆ. ಬೆಳಗ್ಗೆ ಎದ್ದು ಸರಿಯಾಗಿ ಆಹಾರ ಸೇವನೆ ಮಾಡೋದಿಲ್ಲ, ಮಧ್ಯಾಹ್ನ ಸೇವನೆ ಮಾಡೋದಿಲ್ಲ. ಬೆಳಗ್ಗೆ ಮಧ್ಯಾಹ್ನ ಆಫೀಸಲ್ಲಿ ಅದು ಇದು ಅಂತ ಹೇಳ್ಕೊಂಡು ರಾತ್ರಿ ಎಲ್ಲ ಜಡದ್ದಾಗಿ ತಿನ್ನೋದ್ರಿಂದ ಏನಾಗ್ತದೆ, ಅಕಾಲಿಕ ಆಹಾರ ಆಗ್ತದೆ. ಅದರಿಂದ ಅಜೀರ್ಣ ಆಗಿ ಅದು ಪಿತ್ತ ಮತ್ತು ವಾತ ವಿಕಾರಗಳನ್ನು ಹೆಚ್ಚು ಮಾಡಿ ಇದೇ rheumatoid arthritis ಕಾರಣ ಆಗ್ತದೆ. ಅದಕ್ಕೆ ಬೆಳಗ್ಗೆ ಆಹಾರವನ್ನು ಸರಿಯಾಗಿ ಸೇವನೆ ಮಾಡಬೇಕು, ಮಧ್ಯಾಹ್ನ ಸೇವನೆ ಮಾಡಬೇಕು, ರಾತ್ರಿ ಏಳು ಗಂಟೆ ಒಳಗಡೆ ಆಹಾರ ಸೇವನೆ ಮಾಡೋದು ಬಹಳ ಸೂಕ್ತ. ಏಳು ಗಂಟೆ ಒಳಗಡೆನೆ ಸೇವನೆ ಮಾಡಬೇಕು, ಏಳು ಗಂಟೆ ಮೇಲೆ ಸೇವನೆ ಮಾಡೋದು ಅತ್ಯಂತ ಅಪಾಯಕಾರಿ. ಸೂರ್ಯಾಸ್ತ ಆದಮೇಲೆ ಆಹಾರ ಸೇವನೆ ಮಾಡಬಾರ್ದು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ನಾವು ಏಳು ಗಂಟೆ ಒಳಗಡೆ ಸೇವನೆ ಮಾಡೋದ್ರಿಂದ ಒಳ್ಳೇದಾಗ್ತದೆ. ಪ್ರಕೃತಿಗೆ ವಿರುದ್ಧವಾಗಿ ಹೋಗಬಾರ್ದು. ಮನುಷ್ಯ ಸೈನ್ಸ್ಗಿಂತ ದೊಡ್ಡವನಲ್ಲ, ಸೈನ್ಸು ನಿಸರ್ಗದಕ್ಕಿಂತ ದೊಡ್ಡದಲ್ಲ. ಅದಕ್ಕೆ ನಾವ್ಯಾವತ್ತು ಪ್ರಕೃತಿ ವಿರುದ್ಧವಾಗಿ ಹೋದ್ರೆ ನಾವ್ ಯಾವತ್ತೂ ಆರೋಗ್ಯವಾಗಿ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ವಿಚಾರವನ್ನು ಸರಿಯಾಗಿ ತಿಳ್ಕೊಂಡು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನಾವು ಸೇವನೆ ಮಾಡೋದನ್ನ ಕಲಿಬೇಕು, ಹಾಗೂ ತುಪ್ಪ ಸೇವನೆ ಮಾಡೋದನ್ನು ಕಲಿಬೇಕು. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಒಂದು manemaddu ಹೇಳ್ತೇನೆ. rheumatoid arthritis ಪ್ರಾರಂಭಿಕ ಹಂತದಲ್ಲಿ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಏನು ಅಂತ ಹೇಳಿದ್ರೆ, ಈ ಏನಾಯ್ತು, ಪಾರಿಜಾತ ಎಲೆ ಅಂತ ಕರೀತಾರೆ. ಪಾರಿಜಾತದ ಹೂವು ರಾತ್ರಿ ಅರಳುತ್ತೆ. ಅದರ ಎಲೆಯನ್ನು ಒಂದು ಮುಷ್ಟಿ ತೆಗೆದುಕೊಂಡು ಬಂದು ಜಜ್ಜಿ ರಸ ತೆಗೀರಿ. ಅದಕ್ಕೆ ನೀರು ಹಾಕಬೇಡಿ, ಹಾಗೆ ಜಜ್ಜಿ ಹಾಗೆ ರಸ ತೆಗೀರಿ. ಒಂದು ಮುಷ್ಟಿ ಎಲೆಯಲ್ಲಿ ಎಷ್ಟು ರಸ ಬರ್ತದೆ, ಒಂದು ಐದಾರು ಚಮಚ ಬರ್ತದೆ. ಆ ರಸವನ್ನು ಬೆಳಗ್ಗೆದ್ದು ಖಾಲಿ ಹೊಟ್ಟೆಲಿ ಕುಡೀರಿ. ಇದೊಂದು ಮೊದಲನೇ manemaddu. ಇನ್ನು ರಾತ್ರಿ ಮಲಗೋ ಸಂದರ್ಭದಲ್ಲಿ ಹೊಟ್ಟೆ ಶುದ್ಧವಾಗಿರಬೇಕು ಅಂತ ಹೇಳಿದ್ರೆ ಮಲಬದ್ಧತೆಯಿಂದ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ವಿ. ಅದಕ್ಕೆ ಒಂದು ಎರಡು ಮೂರು ಚಮಚ ಹರಳೆಣ್ಣೆಯನ್ನು ಕುಡಿದು ಬಿಸಿನೀರು ಕುಡೀರಿ. ಆಮೇಲೆ ಮಧ್ಯಾಹ್ನ ಆಹಾರ ಸೇವನೆ ಮಾಡೋದಕ್ಕಿಂತ ಮೊದಲು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಎರಡು ಚಮಚದಷ್ಟು ನಿಂಬೆಹಣ್ಣಿನ ರಸ, ಒಂದು ಚಮಚ ಹಸಿ ಶುಂಠಿ ರಸ, ಒಂದು ನಾಲ್ಕು ಚಿಟಿಕೆಯಷ್ಟು ಸೈಂಧವ ಲವಣವನ್ನು ಸೇವನೆ ಮಾಡಿ. ಇದನ್ನು ಬೇಕಾದ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಸೈ ಸಂದರ್ಭದಲ್ಲೂ ಸೇವನೆ ಮಾಡ್ಬೋದು. ಇದರಿಂದ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರ್ತದೆ. ಒಂದು ಹರಳೆಣ್ಣೆಯಿಂದ ಹೊಟ್ಟೆ ಶುದ್ಧಿ ಆಯಿತು, ಜೀರ್ಣಾಂಗ ವ್ಯವಸ್ಥೆ ಶುದ್ಧಿ ಆಗಲಿಕ್ಕೆ ನಿಂಬೆಹಣ್ಣು, ಶುಂಠಿ, ಸೈಂಧವ ಲವಣ ಇದರ ಸೇವನೆ ಮಾಡಿದ್ದಾಯಿತು. ಇದು ರಕ್ತ ಸಂಚಾರವನ್ನು, ಡೈಜೆಷನನ್ನು ಇನ್ ಇಂಪ್ರೂವ್ಮೆಂಟ್ ಮಾಡ್ತು. ಹಾಗೆಯೇ ಬೆಳಗ್ಗೆದ್ದು ಆ ಒಂದು ಪಾರಿಜಾತ ಎಲೆ ರಸ ಕುಡಿಯೋದ್ರಿಂದ ಅದು ವಾತ ನಿವಾರಕವಾಗಿ ಕೆಲಸ ಮಾಡ್ತು. ಇಲ್ಲಿ ಹೊಟ್ಟೆ ಶುದ್ಧಿ ಆಯಿತು, ಜೀರ್ಣಾಂಗ ವ್ಯವಸ್ಥೆ ಕ್ರಿಯಾಶೀಲವಾಯಿತು, ವಾತ ನಿವಾರಕ ಔಷಧಿನ ಕೊಟ್ಟಂಗಾಯಿತು. ಶೋಧನ ಶಮನವ ಶಮನವಾಗಿರ್ತಕ್ಕಂಥ ಔಷಧಿನ ನಾವು ಮನೆ ಮದ್ದನ್ನು ಇಲ್ಲಿ ಹೇಳ್ದಂಗಾಯ್ತು. ಈ ಎಲ್ಲ ಮೂರು ಮನೆ ಮದ್ದುಗಳನ್ನ ಸರಿಯಾಗಿ ಮಾಡ್ಕೊಂಡ್ರೆ rheumatoid arthritis ಪ್ರಾರಂಭಿಕ ಹಂತದಲ್ಲಿದ್ದರೆ ಗುಣ ಆಗ್ತದೆ. ಇಲ್ಲ ಜಾಸ್ತಿ ಆಗಿತ್ತು, anti C C P, C R P, E S R, R A ತುಂಬ ರೇಂಜ್ ಮೀರಿ ಹೋಗಿತ್ತು, ಆರ್ ಎ ಇಪ್ಪತ್ತರೊಳಗೆ ಇರ್ಬೇಕು, ತುಂಬ ಜಾಸ್ತಿ ಆಯಿತು ಅಂತ ಹೇಳಿದ್ರೆ, ಅದು ತುಂಬ ಜಾಸ್ತಿ ಆಯಿತು ಅಂತ ಹೇಳಿದ್ರೆ anti C C P, C R P, R A ಇವೆಲ್ಲ ಜಾಸ್ತಿ ಆದರೆ ಅದಕ್ಕೆ ನೀವು ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು. ಆಯುರ್ವೇದದ ಪಂಚಕರ್ಮ ಚಿಕಿತ್ಸೆ ಇಂಥ ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಉತ್ತಮ ಪರಿಹಾರವನ್ನು ಒದಗಿಸಬಲ್ಲದು ಅಂತಕ್ಕಂಥದ್ದು ನಮ್ಮ ಅನುಭವದ ಒಂದು ಸಂದೇಶ. ನಮ್ಮ ಆಶ್ರಮದಲ್ಲಿ ಇಂತಹ ಸಮಸ್ಯೆಗಳು ಬಹಳ ಜನ ಬಂದು ಈ ಚಿಕಿತ್ಸೆಯಿಂದ ಒಳ್ಳೆಯ ಪರಿಣಾಮಕಾರಿಯಾಗಿರ್ತಕ್ಕಂಥ, ಗುಣಮುಖವಾಗಿರ್ತಕ್ಕಂಥ ಅನುಭವ ನಮಗಿದೆ. ಅದಕ್ಕೆ ನೂರಕ್ಕೆ ತೊಂಬತ್ತರಷ್ಟು ಜನರನ್ನ ನಾವಿದರಿಂದ ಬಚಾವ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಬೋದು. ಆದರೆ ನಾವು ಮಾಡ್ತೇವೆ ಅನ್ನೋ ತಪ್ಪಾಗತ್ತೆ. ಅವರು ಸರಿಯಾಗಿ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ರೂಢಿಸ್ಕೊಂಡ್ರೆ, ನಾವು ಚಿಕಿತ್ಸೆಯನ್ನು ತೆಗೆದುಕೊಂಡು ಅದು ಪತ್ತೆ ಮಾಡಿ yoga ಪ್ರಾಣಾಯಾಮ ಮಾಡಿದ್ರೆ ಮಾತ್ರ ಅದು ಸರಿಯಾಗ್ತದೆ. ಇನ್ನು ಹತ್ತು ಪರ್ಸೆಂಟ್ ಜನರಿಗೆ ಏನೇ ಮಾಡಿದರೂ ಔಷಧಿ ಹೊಂದ್ಕೊಳ್ಳೋದಿಲ್ಲ. ತೊಂಬತ್ತರಷ್ಟು ಜನರಿಗೆ ಇದರಿಂದ ಒಳ್ಳೇದಾಗ್ತದೆ. ಆ ayurveda ಚಿಕಿತ್ಸೆ, ಪಂಚಕರ್ಮ ಚಿಕಿತ್ಸೆ, ಔಷಧಿಗಳಿದ್ದಾವೆ ಆ ಸಂಧಿವಾತಕ್ಕೆ, ಅದರ ಉಪಯೋಗ ಮಾಡೋದು ಬಹಳ ಉತ್ತಮ. ಇಲ್ಲಾಂದರೆ ಸ್ಟಿರಾಯ್ಡ್ ಔಷಧಿಗಳನ್ನ, ಪೇನ್ ಕಿಲ್ಲರ್ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಅದರಿಂದ ಕಿಡ್ನಿ ಫೇಲ್ ಆಗ್ತಕ್ಕಂಥ ಸಮಸ್ಯೆ ಹೆಚ್ಚಾಗ್ತಾ ಇದೆ. ರೊಮಟೈಡ್ ಅರ್ಥರೈಟಿಸ್ಗೆ ಸ್ಟೀರಾಯ್ಡ್ ಕೊಡ್ತಾರೆ, ಪೇನ್ ಕಿಲ್ಲರ್ ಕೊಡ್ತಾರೆ, ಅದರಿಂದ ಕಿಡ್ನಿ ಫೇಲ್ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಶುಗರ್ ಜಾಸ್ತಿ ಆಗ್ತಾ ಇದೆ, ಕಣ್ಣಿಗೆ ಸಮಸ್ಯೆ ಬರ್ತಾ ಇದೆ, ಕಣ್ಣೇ ಹೋಗ್ತಾ ಇದೆ. ತುಂಬ ಜನರಿಗೆ rheumatoid arthritis ಸೈಡ್ ಎಫೆಕ್ಟಿಂದ ಕಣ್ಣು ಹೋಗ್ತಾ ಇದೆ.
ಹಾಗೆ ಇಂಥ ಒಂದು ನಮ್ಮ ಜೀವನಕ್ಕೆ ಕುತ್ತು ತರತಕ್ಕಂಥ ಸಮಸ್ಯೆಗಳನ್ನ ಎದುರು ಮಾಡ್ತಕ್ಕಂಥ ಈ ರಾಸಾಯನಿಕ ಔಷಧಿಗಳನ್ನು ಬಿಟ್ಟು ayurveda, yoga, ಪಂಚಕರ್ಮ ಚಿಕಿತ್ಸೆಯನ್ನು ನಾವು ಬಳಸೋದ್ರ ಮೂಲಕ ನಮ್ಮ ಸಂಧಿವಾತದ ಸಮಸ್ಯೆಯನ್ನು ಗುಣಪಡಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳೋ ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.